ಬಿಟ್ಟೇನಮ್ಮ? ಹೋಗಮ್ಮ, ನಿನ್ನ ಅಣ್ಣ ಹಸಿದು ಬಂದಿದ್ದಾನೆ, ಅವನಿಗೆ ಏನಾದರೂ ಊಟಕ್ಕೆ ಸಿದ್ಧತೆ ಮಾಡಿ ಹೋಗಮ್ಮ.
ಅಪ್ಪ, ಈಗ ಅಣ್ಣ ಶೇರ್ ಇನ್ಸ್ಪೆಕ್ಟರ್ ಅಂತೆ.
ಹೌದೇನೋ ಜಗದೀಶ?
ಯಾಕಪ್ಪ?
ಎಂತ ಮಗನು ಉನ್ನತ ಅಧಿಕಾರಿಗೆ ಬಂದಿದ್ದಾನೆಂದು ಆನಂದ ಪಡುವುದು ಬೇಡವೇನಪ್ಪ? ಅಂತೂ ನಿನ್ನ ಪ್ರಯತ್ನಕ್ಕೆ ಆ ಸಿದ್ಧಲಿಂಗ ಫಲ ಕೊಟ್ಟ ನೋಡು.
ಫಲ ಕೊಡದೆ ಮತ್ತೇನು ಮಾಡುತ್ತಾನೆ ಆ ದೇವರು?
ಬೇಗ ಊಟ ಮಾಡಿ ನಿಮ್ಮ ಕೆಲಸಕ್ಕೆ ನೀವು ಹೋಗುವಂತೆ ಬಾರು.
ಅಣ್ಣ, ಏನು ಮಾತಾಡ್ಬೇಡ, ನಡಿ, ನಾ ಮೊದಲು ಊಟ ಮಾಡುವಂತೆ ನಡಿ.
ಆಯ್ತಮ್ಮ, ನಡ್ರಿ ಎಲ್ಲರೂ ಊಟ ಮಾಡೋಣ.
ನಡೆಯಿರಿ, ಬೇಗ ಊಟ ಮಾಡಿ ನಿಮ್ಮ ಕೆಲಸಕ್ಕೆ ನೀವು ಹೋಗುವಂತೆ.
ಬಾ ಅಣ್ಣ.
ತಟ್ಟೆ ತಂಬೋದು.
ಜಗದೀಶ್ ಕಾನ್ಸ್ಟೇಬಲ್ ಅರೆಸ್ಟ್.
ಕಾರಣ
ಕಳ್ಳತನ ಮಾಡಿದ್ದಕ್ಕೆ.
ಯಾರು ಹೇಳುತ್ತಾರೆ?
ಹಲೋ, ಹಣ ಕಳೆದುಕೊಂಡು ನಿಮ್ಮ ಎದುರುಗಡೆ ನಿಂತಾರೆ. ನೀವು BA ಕಲಿತು ಪದವೀಧರರಾಗಿ ಹೊಲಸ ಕೆಲಸ ಮಾಡಲು ನಾಚಿಕೆ ಆಗೋದಿಲ್ಲವೇ?
ಸರ್, ನಾನು ಕಳ್ಳತನ ಮಾಡಿಲ್ಲ ಸರ್, ಇವರು ಸುಳ್ಳು ಹೇಳುತ್ತಿದ್ದಾರೆ.
ಸತ್ಯ ಸತ್ಯ ಮನೆಯಲ್ಲಿ, ಪೊಲೀಸ್ ಸ್ಟೇಷನ್ ಅಲ್ಲಿ.
ತಡೆಯಿರಿ ಸಾಬ್ರೆ. ಜಗದೀಶ, ಸತ್ಯವಾಗಿ ಹೇಳಪ್ಪ, ನೀನು ಕಳ್ಳತನ ಮಾಡಿರುವೇನಪ್ಪ? ನೀನೀಗ ನನ್ನ ಕೈಯಲ್ಲಿ ಕೊಟ್ಟಿರುವ ಹಣ ಕಳ್ಳತನ ಮಾಡಿರುವ ಹಣವೇನೋ? ನಿಜ ಹೇಳು ಜಗದೀಶ.
ಅಣ್ಣ, ನೀನು ಕಳುವು ಮಾಡ್ತೀನಿಲ್ಲ. ಈ ಪಡ್ತಾರೆ ಬೆಲೆ ಬಾಳದೆ ಇರುವ ಈ ನನ್ನ ಬಡತನಕ್ಕೆ ನೀನು ಕಳುವು ಮಾಡಿಬಿಟ್ಟೆ. ಈಗಲಾದ್ರೂ ಏನಣ್ಣ, ಯಾಕೆ ಮಾಡಿದೆ ಅಂತ?
ಜಗದೀಶ, ಈಗಲಾದರೂ ಸತ್ಯ ಸಂಗತಿಯನ್ನು ಹೇಳು. ನೀನು ಅಪರಾಧಿಯಾಗಿದ್ದೆ ನಿಜವಾದರೆ ನೀನು ನನ್ನ ಕೈಯಲ್ಲಿ ಕೊಟ್ಟಿರುವ ಹಣ ಅವರಿಗೆ ಕೊಟ್ಟು ಬಿಡುತ್ತೇನೆ. ಅವರಲ್ಲಿ ನಾನು ಕ್ಷಮೆ ಕೇಳಿಕೊಳ್ಳುತ್ತೇನಪ್ಪ, ನಾನು ಕ್ಷಮೆ ಕೇಳಿಕೊಳ್ಳುತ್ತೇನೆ.
ಏ ಮುದುಗುಬೆ, ನಮ್ಮದೇ ನನಗೆ ಕೇಳ್ತು. ಸಾಹೇಬ್ರೆ, ನಡೆಯಿರಿ. ಕಾನ್ಸ್ಟೇಬಲ್, ಎಳೆದುಕೊಂಡು ಬರ್ರಿ ಇವರು.
ಅಪ್ಪ, ಸಾವಿರ ಸುಳ್ಳು ಹೇಳಿ ಸಾಗಿ ಹೋಗುವ ಮುನ್ನ ಸತ್ಯ ಸಂಗತಿಯನ್ನು ಹೇಳುತ್ತೇನೆಪ್ಪ. ನಾನು ಕಳುವು ಮಾಡಿದ್ದು ನಿಜ. ಅಂದಿನಿಂದ ಇಂದಿನವರೆಗೂ ಕಳ್ಳತನದಿಂದಲೇ ನಿಮ್ಮ ಪಾಲನ ಪೋಷಣೆಗೈದಪ್ಪ. ಬಿಡುಗಡೆಯಾಗಿ ಬಂದ ಮೇಲೆಯೂ ಕಳ್ಳತನವೇ ನನ್ನ ಕಾಯಕ. ಇದನ್ನು ಕ್ಷಮಿಸಿಬಿಡುತ್ತೇನೆ.
ತಪ್ಪು ನಿನ್ನದಲ್ಲಪ್ಪ, ತಪ್ಪು ನನ್ನದು. ನಿನ್ನನ್ನು ಹೆತ್ತು ಹೊತ್ತು ಸಾಕಿ ಸಲಹಿ ದೊಡ್ಡವನಾಗಿ ಬೆಳೆಸಿದ್ದು ನನ್ನ ಮೊದಲ. ಇನ್ನು ವಿದ್ಯಾ ಬುದ್ಧಿ ಕಲಿಸಿದ್ದು ನನ್ನ ಎರಡನೆಯ ತಪ್ಪು. ನಿನ್ನಂತ ಮಗನಿಗೆ ಜನ್ಮ ನೀಡಿದೆನಲ್ಲ, ಅದು ನನ್ನ ತಪ್ಪು. ನೀ ನನ್ನ ಮಗ ಅಂತ ಹೇಳಿಕೊಳ್ಳಲು ನನಗೆ ನಾಚಿಕೆಯಾಗುತ್ತದೆ. ಸಾಹೇಬ್ರೆ, ಮೊದಲು ಇವನನ್ನು ಎಳೆದುಕೊಂಡು ಹೋಗಿ.
ಅಪ್ಪ, ಅಪ್ಪ, ನೀನು ಹೇಗೆ ಮಾತಾಡ್ತೀವಿ ಅಪ್ಪ? ಸ್ವಲ್ಪ ನೀರು ತೆಗೆದುಕೊಂಡು ಬರ್ತೀನಿ ತಡಿಯಪ್ಪ.
ಕೆಟ್ಟ ಕಾರ್ಯ ಮಾಡುವ ದುಷ್ಟರು ನಷ್ಟವಾಗುತ್ತಿರುವಾಗ ಅಳಬಾರ್ದಮ್ಮ. ಸಮಾಜ ದ್ರೋಹಿಗಳ ಕೈಗೆ ಸಂಕೋಲೆ ಬಿದ್ದುದನ್ನು ಕಂಡು ಸಂತೋಷ.